ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಕ್ಕಳ ಶಾಲೆಯಲ್ಲಿ ಯಾವ ರೀತಿ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡಿದ್ರು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪ್ರತಿ ವರ್ಷವೂ ನಮ್ಮ ಮಕ್ಕಳ ಶಾಲೆಯಲ್ಲಿ ಗಣೇಶ ಚತುರ್ಥಿಯನ್ನು ಬಹಳ ಸಡಗರದಿಂದ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಈ ವರ್ಷವೂ ಕೂಡ ಅಷ್ಟೇ ಬಹಳ ಸಂತೋಷ ಸಂಭ್ರಮಗಳಿಂದ ಆಚರಣೆಯನ್ನು ಮಾಡಿದರು. ಗುರುಕುಲ್ ಸ್ಕೂಲ್ನಲ್ಲಿ ಬಹಳ ವರ್ಷಗಳ ಹಿಂದನೇ ಈ ಒಂದು ಗಣೇಶ ಚತುರ್ಥಿ ಸಂಭ್ರಮವನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಈ ವರ್ಷವೂ ಕೂಡ ಆಚರಣೆ ಮಾಡಿದ್ರು. ಪ್ರತಿ ಸಲದಂತೆ ಈ ವರ್ಷವೂ ಕೂಡ ಪರಿಸರ ಸ್ನೇಹಿ ಮಣ್ಣಿನ ಗಣಪತಿಯನ್ನು ತಂದು ಆಚರಣೆ ಮಾಡಿದ್ರು. ಈ ಒಂದು ಸಂಭ್ರಮವನ್ನು ನೋಡಲು ಎರಡು ಕಣ್ಗಳಂತೂ ಸಾಲದು. ಎಲ್ಲ ಮಕ್ಕಳನ್ನು ವಿವಿಧ ರೀತಿಯ ವಸ್ತ್ರಗಳನ್ನು ಹಾಕ್ಕೊಂಡು ಖುಷಿ ಖುಷಿಯಾಗಿ ಓಡಾಡ್ತಿರೋದನ್ನ ನೋಡೋಕೆ ಎಷ್ಟು ನೋಡಿದ್ರೂ ಒಬ್ಬೊಬ್ರದ್ದು ಒಂದೊಂದು ರೀತಿ ಮುದ್ದು ಮುದ್ದಾಗಿ ಕಾಣಿಸ್ತಾ ಇರ್ತಾರೆ. ನೋಡೋಕ್ಕಂತೂ ತುಂಬ ಖುಷಿಯಾಗುತ್ತೆ. ಅಲ್ಲಿ ಮಾಡಿದ್ದಂತಹ ಅಲಂಕಾರ, ಡೆಕೋರೇಷನ್ಸು, ವೆರೈಟಿ ಆಫ್ ಡೆಕೋರೇಷನ್ಸ್ ಮಾಡಿರ್ತಾರೆ. ನೋಡೋಕೆ ಗಣೇಶನನ್ನು ನೋಡೋಕೆ ಎರಡು ಕಣ್ಗಳು ಸಾಲ್ತಾ ಇರಲ್ಲ. ಅದರಲ್ಲಿ ಈ ಸಣ್ಣ ಸಣ್ಣ ಮಕ್ಕಳು ಗೌರಿ ಗಣೇಶ ರೂಪದಲ್ಲೇ ಅಲ್ಲಿ ಓಡಾಡ್ತಾ ಇರ್ತಾರೆ. ಅವ್ರನ್ನ ನೋಡಲು ಎಷ್ಟು ನೋಡಿದ್ರೂ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನೋಡಿ ಯಾವ ರೀತಿ ಗೌರಿನ ಸಿಂಗರಿಸಿ ಇಟ್ಟಿದ್ದಾರೆ ಅಂತ. ಈ ಸಲ ಟೀಚರ್ಸ್ ಡೇ ಬೇರೆ ಇರೋದ್ರಿಂದ ಗಣೇಶ ಚತುರ್ಥಿಗೆ ಟೀಚರ್ಸ್ ಡೇ ದಿನೇ ಥೀಮ್ ಮಾಡಿದರು. ಗಣೇಶ ಮತ್ತು ಗೌರಮ್ಮನನ್ನೇ ಟೀಚರ್ ಮತ್ತು ಸ್ಟೂಡೆಂಟಾಗಿ ಮಾಡಿ ಅಲ್ಲಿ ಅಲಂಕಾರ ಮಾಡಿದರು. ಅದಂತೂ ಮಕ್ಕಳಿಗೆ ತುಂಬಾ ಇಷ್ಟ ಆಗಿತ್ತು. ಎಲ್ಲರೂ ಅಲ್ಲೇ ಫೋಟೋಶೂಟ್ ಮಾಡಿಸ್ಕೋತಾ ಇದ್ರು. ತುಂಬ ಚೆನ್ನಾಗಿತ್ತು. ಇಲ್ಲಿ ಗಣಪತಿ ಹೋಮ ಹಾಗೂ ಗಣೇಶ ಮತ್ತು ಗೌರಮ್ಮನನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡಿದ್ದಾರೆ. ಸ್ಟೇಜ್ ಮೇಲೆ ಪರಿಸರ ಸ್ನೇಹಿ ಗಣಪತಿಯನ್ನು ಇಟ್ಟಿದ್ದರು. ಶಾಲೆಯ ಹಿಂಭಾಗದಲ್ಲಿ ಮಕ್ಕಳೆಲ್ಲ ಸಂಭ್ರಮದಿಂದ ಆಚರಣೆ ಮಾಡ್ತಾಯಿದ್ರು, ಡ್ಯಾನ್ಸ್ ಮಾಡ್ತಾಯಿದ್ರು, ಹಾಡು ಹೇಳ್ತಾಯಿದ್ರು, ವಿವಿಧ ರೀತಿಯ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾಯಿದ್ರು. ನೀವು ನೋಡಿ ಹೇಗೆ ಗುರುಕುಲ್ ಸ್ಕೂಲ್ನಲ್ಲಿ ಆಚರಣೆ ಮಾಡಿದ್ದಾರೆ ಅಂತ. ಇಷ್ಟ ಆಗಿದ್ರೆ ನೀವು ಒಂದು ಕಮೆಂಟ್ ಮಾಡಿ ಏನನ್ನಿಸ್ತು ಅಂತ.
ಏನ್ ಮಾಡ್ತಾರೆ ಇಲ್ಲಿ? ಏನ್ ಮಾಡ್ತಾರೆ ಈಗ? ಡ್ಯಾನ್ಸ್ ಮಾಡಕ್ಕೆ.
ನೋಡಿ, ಗೌರಿ ಗಣೇಶ ಥೀಮ್ನಲ್ಲಿ ಸ್ಕೂಲ್ನ ಮಾಡಿದರು. ಅಲ್ಲಿ ಗೌರಿನೇ ಟೀಚರು, ಗಣೇಶನೇ ಸ್ಟೂಡೆಂಟು. ಗೌರಿಗೆ ID card ಕೂಡ ಹಾಕಿದ್ದಾರೆ. ಗೌರಿ ಅಂತ ಫೋಟೋ ಪ್ರಿಂಟ್ ಮಾಡಿ ಟೀಚರ್ ಅಂತ ಹಾಕಿ, ಗಣೇಶನಿಗೂ ಅಷ್ಟೇ ಗಣೇಶ ಸ್ಟೂಡೆಂಟ್ ಅಂತ ಹಾಕಿ ಗಣೇಶನಿಗೂ ನೋಡಿ ತೋರಿಸ್ತಾ ಇದ್ದೀನಿ. ID ಕಾರ್ಡೆಲ್ಲ ಎಷ್ಟು ನೀಟಾಗಿ ಅರೇಂಜ್ ಮಾಡಿದ್ದಾರೆ ಅಂದರೆ ತುಂಬ ಡಿಸಿಪ್ಲಿನ್ ಆಗಿ ಸ್ಕೂಲಲ್ಲಿ ಮೇಂಟೆನೆನ್ಸ್ ಮಾಡ್ತಾರೆ. ಪ್ರತಿಯೊಂದಕ್ಕೂ ರೂಲ್ಸು ರೆಗ್ಯುಲೇಷನ್ಸು ಅವ್ರದ್ದೇ ಆದ ಒಂದು ಪದ್ಧತಿಯನ್ನು ರೂಢಿಸ್ಕೊಂಡಿದ್ದಾರೆ.
ಇಲ್ಲಿ ನೋಡು ಮನೋಜ್, ಗಣೇಶನ್ ಪಕ್ಕ ಕುತ್ಕೋ.
ಮಕ್ಕಳಂತೂ ತುಂಬ ಖುಷಿಪಟ್ಟರು. ಗಣೇಶನ ಹಿಂದೆ ಎರಡು ಸ್ಟೂಡೆಂಟ್ಸ್ನ ಅರೇಂಜ್ ಮಾಡಿ ಗೊಂಬೆಗಳನ್ನ ಇಟ್ಟಿದ್ರು.
ಕೈ ಹಿಡ್ಕೊ ಗಣೇಶಂದ. ಗಣೇಶನ್ ಕೈ ಹಿಡ್ಕೊ.
ಅದಕ್ಕೂ ಕೂಡ ಗಣೇಶಂದೇ ಮುಖವಾಡ ಹಾಕಿದ್ರು.
ಕೈ ಹಿಡ್ಕೊ ಗಣೇಶಂದು.
ನನ್ನ ಮಕ್ಕಳಂತೂ ತುಂಬ ಖುಷಿಪಟ್ಟರು. ಫೋಟೋಶೂಟ್ ಮಾಡಿಸ್ಕೊಂಡ್ರು ಗಣೇಶನ ಜೊತೆ, ಗೌರಿ ಜೊತೆ ಎಲ್ಲ. ಈ ರೀತಿ ಮಕ್ಕಳಿಗೆ ಸ್ಕೂಲಲ್ಲಿ ಹೊಸ ಹೊಸ ಥರ ಮಾಡ್ತಾಯಿದ್ರೆ ಅವ್ರಿಗೂ ಒಂಥರ ರಿಫ್ರೆಶ್ ಥರ ಇರುತ್ತೆ. ಯಾವಾಗಲೂ ಬರೆಯೋದು ಓದೋದು ಇದ್ದೇ ಇರುತ್ತೆ ಅನ್ನೋ ಥರ ಆಗೋಗಿರುತ್ತೆ. ಈ ರೀತಿ ಏನಾದರೂ ಒಂದು ಕಾರ್ಯಕ್ರಮ ಮಾಡಿದ್ರೆ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಸ್ಕೂಲಲ್ಲಿ ಮಕ್ಕಳು ಎಲ್ಲ ಡಿಫ್ರೆಂಟಾಗಿ ಕಲರ್ಸ್ ಕಲರ್ಸ್ ಡ್ರೆಸ್ ಹಾಕಿದ್ರು. ಅದು ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ಆದಷ್ಟು ಜಾಸ್ತಿ ಜನ ಪಂಚೆ, ಶಲ್ಯ, ಲೆಹೆಂಗಾ, ಲಂಗ ಬ್ಲೌಸ್ ಈ ಥರ ಸ್ಯಾರಿ ಈ ಥರ ವೇರ್ ಮಾಡಿದರು. ಇದು ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು ಮಕ್ಕಳಿಗಂತೂ. ಬೇರೆ ಈ ಗುರುಕುಲ್ ಸ್ಕೂಲ್ನಲ್ಲಿ ಬೇರೆ ಟೈಮಲ್ಲಿ ಯಾವುದಿಂದಲೂ ಅಲೋ ಇಲ್ಲ ಕಲರ್ ಡ್ರೆಸ್ಸು, ಯಾವಾಗಲೂ ಯೂನಿಫಾರ್ಮೇ ಕೋಡಾಗಿರುತ್ತೆ. ಬರ್ಡೇ ದಿನ ಬಿಟ್ಟರೆ ಇನ್ಯಾವುದೇ ದಿನನೂ ಕಲರ್ ಡ್ರೆಸ್ ಅಲೋ ಇರಲ್ಲ. ಈ ಗಣೇಶ ಚತುರ್ಥಿಗೇನೆ ಒಂದಿನ ಮಾತ್ರ ಈ ಕಲರ್ ಡ್ರೆಸ್ ಅಲೋ ಇರುತ್ತೆ. ಹಾಗಾಗಿ ಮಕ್ಕಳಿಗಂತೂ ತುಂಬ ಖುಷಿ ಇರುತ್ತೆ. ಇದು ನೋಡಿ ಪೇಂಟಿಂಗ್ಸ್ದು, ಮಕ್ಕಳೇ ಮಾಡಿರೋ ಪೇಂಟಿಂಗ್ಸ್ನ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಗಣಪತಿ ಪೇಂಟಿಂಗ್ಸ್ನ ಮಕ್ಕಳಿಗೆ ಹೇಳಿದರು, 3 to 4 days back ಹೇಳಿದರು, ನಿಮ್ಗೆ ಯಾವ ರೀತಿ ಬರುತ್ತೋ ಆ ಥರ ನೋಡಿ ಚೆನ್ನಾಗಿ ಮಾಡ್ಕೊಂಡು ಬನ್ನಿ, ಡಿಸ್ಪ್ಲೇ ಮಾಡ್ತೀವಿ ಅಂತ. ಅದ್ರಲ್ಲಿ ಮಾನೂ ಒಂದು ಡ್ರಾಯಿಂಗ್ ಮಾಡಿತ್ತು ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಕಲರ್ಫುಲ್ ಡ್ರಾಯಿಂಗ್, ಅದೇನೆ ಅವಳ್ದು ಡಿಸ್ಪ್ಲೇ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಮಕ್ಳಿಗೆ ಈ ರೀತಿ ಏನಾದರೂ ಒಂದು ಎನ್ಕರೇಜ್ಮೆಂಟ್ ಸಿಕ್ಕಿದ್ರೆ ಏನೋ ಒಂಥರ ಖುಷಿ ಇರುತ್ತೆ. ಅವ್ರು ಸಾಂಗ್ ಬೇರೆ ಪ್ರಾಕ್ಟೀಸ್ ಮಾಡಿದ್ಲು 4 ಜನ ಗ್ರೂಪಲ್ಲಿ ಅಂತ. ಏನು ಮಾಡೋದು, ಇಬ್ಬರು ಫ್ರೆಂಡ್ಸು ಬರಲಿಲ್ಲ ಅಂತ ಹೇಳ್ಬಿಟ್ಟು ಇನ್ನಿಬ್ಬರು ಫ್ರೆಂಡ್ಸು ಇಲ್ಲ ನಾವು ಹೋಗಲ್ಲ ಬೇಡ ಅಂತ ಸುಮ್ಮನೆ ಆಗ್ಬಿಟ್ರು. ಇದು ನೋಡಿ ರಂಗೋಲಿ ಎಷ್ಟು ದೊಡ್ಡದಾಗಿ ರಂಗೋಲಿ ಹಾಕಿದ್ರು ಅಂದರೆ, ಇದಕ್ಕೆಲ್ಲ 3 to 4 ಡೇಸೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿರ್ತಾರೆ. ಇಷ್ಟೊಂದೆಲ್ಲ ನೀಟಾಗಿ ಅರೇಂಜ್ ಮಾಡಬೇಕು ಅಂದರೆ ಪ್ರಿಪ್ರೇಷನ್ ಮಾಡಲೇಬೇಕಲ್ವಾ ಫ್ರೆಂಡ್ಸ್. ನೋಡಿ ಪೇರೆಂಟ್ಸ್ ಎಲ್ಲ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ ಗಣೇಶನ ಹತ್ರ. ಈಗಿನ ಮಕ್ಳಿಗೂ ಯಾವ ರೀತಿ ನಾವು ಹಬ್ಬನ ಆಚರಿಸ್ಬೇಕು ಅನ್ನೋದು ಮಕ್ಕಳಲ್ಲಿ ಒಂದು ಏನು ಒಗ್ಗಟ್ಟು ಅನ್ನೋದು ಬರುತ್ತೆ. ಎಲ್ಲ ನಾವೆಲ್ಲ ಒಂದೇ ಅನ್ನೋದು ಮಕ್ಕಳ ಮನಸ್ಸಿನಲ್ಲಿ ಮೂಡುತ್ತೆ. ಈ ರೀತಿ ಎಲ್ಲ ಸ್ಕೂಲ್ನಲ್ಲಿ ನಾವು ಸೆಲೆಬ್ರೇಷನ್ ಮಾಡಿದ್ರೆ. ಈಗ ನೋಡಿ ನಮ್ಮ ಪುಟ್ಟು MaanuManoj ಇಬ್ಬರು ಸ್ಟೇಜ್ ಮೇಲೆ ಹೋಗ್ತಾ ಇದ್ದಾರೆ.
ಶೇಷ ಗಣಪತಿ ಥೀಮ್ನಲ್ಲಿ, ಶೇಷನಾಗ ಗಣಪತಿ ಥೀಮ್ನಲ್ಲಿ ಈ ಸಲ ಗಣಪತಿಯನ್ನು ಇಟ್ಟಿದ್ರು.
ಹಂಗೆ ಇರು, ಹಂಗೆ ಇರು.
ಒಂದೊಂದು ವರ್ಷ ಒಂದೊಂದು ಥೀಮ್ನ ಚೂಸ್ ಮಾಡ್ತಾರೆ. ಈ ಸಲ ಟೀಚರ್ಸ್ ಡೇ ಇದ್ದಿದ್ದರಿಂದ ಟೀಚರ್ಸ್ ಡೇ ಥೀಮ್ ಮತ್ತು ಶೇಷನಾಗ ಗಣಪತಿಯನ್ನು ಚೂಸ್ ಮಾಡಿದರು. ನೋಡಿ ಗೌರಮ್ಮನ. ಪರಿಸರ ಸ್ನೇಹಿ ಗಣಪತಿ ಆದ್ದರಿಂದ ಒಂದು ಸ್ವಲ್ಪನೂ ಕಲರ್ಸ್ ಇಲ್ಲ, ಪ್ಲೇನ್ ಆಗಿದ್ರೂ ನೋಡೋಕೆ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಗಣಪತಿ ಮತ್ತು ಗೌರಮ್ಮ. ಹೇಗೆ ಕಾಣಿಸ್ತಾ ಇದೆ ಗಣಪತಿ ಗೌರಮ್ಮ? ಈ ರೀತಿ ಸೆಲೆಬ್ರೇಷನ್ ಮಾಡಿದ್ರೆ ಮಕ್ಕಳಿಗೆ ಹೇಗಿರುತ್ತೆ ಎಲ್ಲನೂ ಕಮೆಂಟ್ ಮಾಡಿ ಹೇಳಿ. ಮತ್ತು ಎಂಟ್ರೆನ್ಸ್ನಲ್ಲಿ ಈ ರೀತಿ ಸ್ಟೆಪ್ಸಲ್ಲಿ ಗೌರಿ ಮುಖವಾಡ ಹಾಕಿ ಒಂದು ಗೌರಿನ ಪ್ರತಿಷ್ಠಾಪನೆ ಮಾಡಿ ಅದ್ರ ಮುಂದೆ ಗಣೇಶನ ಫೋಟೋಸ್ನೆಲ್ಲ ಹಾಕಿ ಅರೇಂಜ್ ಮಾಡಿದರು. ಹೇಗನ್ನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್.
ಸ್ಲೋಲಿ ಬಾ ಅಂದ್ರೆ. ಬಾ ಹಾಕೊಂಡು. ಹ್ಞೂ ಬಾ. ಚಪ್ಪಲಿ ಹಾಕೊಂಡ್.
ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ.